Hello everyone, welcome back to my channel. ಇವತ್ತಿನ ಈ ವ್ಲಾಗಲ್ಲಿ ನಾನು ನಮ್ಮ ಮಗುಗೆ ಹೇರ್ ಕಟ್ ಮಾಡಿಸಿದ್ವಿ ಹೇಗೆ ಅಂತ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಮಗಳಿಗೋಸ್ಕರ ರಾಗಿ ಸರಿನ ಮಾಡಿದೆ ಮನೇಲೇ, ಆ ರೆಸಿಪಿ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಸಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಇದರಿಂದ ನಮ್ಮ ವೀಡಿಯೋಸ್ನ ಫಸ್ಟು ನೀವೇ ನೋಡಬಹುದು. ನಮ್ಮ ಪಾಪುನ ಇವತ್ತು ಸ್ಪಿನ್ ಸಲೂನ್ಗೆ ಕರ್ಕೊಂಬಂದಿದ್ದೀವಿ. ನಾವು ರೆಗ್ಯುಲರಾಗಿ ನಾನು, ಹಸ್ಬೆಂಡ್ ಮತ್ತು ಇದೇ ಸಲೂನ್ಗೆ ನಾವು ಬರೋದು ರೆಗ್ಯುಲರಾಗಿ. ಸೊ ನನ್ನ ಮಗನೂ ಕೂಡ ಕರ್ಕೊಂಬಂದ್ವಿ. ಫಸ್ಟು ತುಂಬಾ ಕಾಮಾಗಿ ಕೂತಿದ್ದ, ತುಂಬಾ ಚೆನ್ನಾಗಿ ನೋಡ್ತಾ ಇದ್ದ ಏನೇನು ನಡೀತಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹೊತ್ತು ಆರಾಮಾಗೇ ಇದ್ದ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಮಾಡಿಸ್ಕೋತಾನೆ ಅಂತ ಕಾನ್ಫಿಡೆನ್ಸ್ ಇತ್ತು. ಅದಾದಮೇಲೆ ಬರ್ತಾ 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 ಸ್ವಲ್ಪ ಮುಖ ಉಮ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಅವರೂ ತುಂಬಾ ಕಷ್ಟಪಟ್ಟು ಸಲೂನವರು ಮಾಡ್ತಾಯಿದ್ರು ಹೇರ್ ಕಟ್ನ. ಅದಾದಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅವನಿಗೆ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪನೂ ಕಟಿಂಗ್ ಮಾಡಿಸ್ಕೊಳಕ್ಕೆ ಅವ್ನು ಒಪ್ಪಿಲ್ಲ. ಇವಾಗ ಎಷ್ಟು ಕಾಮಾಗಿ ಕೂತಿದ್ದಾನೆ, ಆ ಥರ ಅವನು ಇರಲೇ ಇಲ್ಲ. ಆ್ಯಂಡ್ ನಮಗೆ ಅವನ ಕಂಟ್ರೋಲ್ ಮಾಡೋ ಇದರಲ್ಲಿ ಇಡೀ ಸಲೂನೇ ಖಾಲಿ ಆಗೋಗಿತ್ತು. ಬೆಳಗ್ಗೆ ಹೋದವ್ರು 10:30ಗೆ ತನಕ ಅಲ್ಲೇ ಇದ್ವಿ, 10:30 11 ಗಂಟೆ ಆಗೋಗಿತ್ತು, ಅಲ್ಲೇ ಇದ್ವಿ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ದಿರ ಆಮೇಲೆ ಅವನ ಕೈಯೆಲ್ಲ ಹಿಡ್ಕೊಂಡು, ಆಮೇಲೆ ಅದು ಬರೀ ಸೀಸರಲ್ಲೇನೇ ಅವರು ಹೇರ್ ಕಟ್ನ ಕಂಪ್ಲೀಟ್ ಮಾಡಿಕೊಟ್ರು. ಈವನ್ ಅವನು ವೀಡಿಯೋ ಮಾಡೋದಕ್ಕಾಗೋದಿರಲಿ, ಅಲ್ಲಿ ಕೂತ್ಕೊಳ್ಳೋಕ್ಕೂ ಆಗಿಲ್ಲ ನಮಗೆ, ಆ ಥರ ಮಾಡ್ಬಿಟ್ಟ. ಫುಲ್ ಎಲ್ಲರೂ ಅವನ್ನೇ ನೋಡ್ತಾಯಿದ್ರು, ಅಷ್ಟು ಜೋರಾಗಿ ಕಿರ್ಚಾಡಿ ಕೂಗಾಡಿ ರಣ ರಂಪ ಮಾಡಾಕ್ಬಿಟ್ಟಿದ್ದ. ಬಟ್ ಏನೋ ಫೈನಲ್ ಆಗಿ ಫಸ್ಟ್ ಹೇರ್ ಕಟ್ ಹೆಂಗೋ ಫೈನಲಾಗಿ ಕಂಪ್ಲೀಟ್ ಆಯಿತು. ಇವಾಗ ನೋಡಿ ಅವ್ನು ಹಿಂಗೆ ಹಠ ಮಾಡೋಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ನೋಡ್ತಾನೆ ಫಸ್ಟು, ಅದಾದಮೇಲೆ ಸ್ಟಾರ್ಟ್ ಮಾಡ್ತಾನೆ. ನಿಂಗೆ ತೋರಿಸ್ತೀನಿ ಇರು ಮನೆಗೆ ಹೋದ್ಮೇಲೆ ಹೆಂಗೆ ಅಳ್ತಾ ಇದೀಯಾ ಅಂತ. ನೆಕ್ಸ್ಟು ಮಧ್ಯಾಹ್ನ ಮನೆಗೆ ಬಂದ್ವಿ, ಸಂಡೇ. ಸೊ ನಮ್ಮ ಮಗಳಿಗೋಸ್ಕರ ನಾನು ರಾಗಿ ಸರಿನ ಮನೇಲೇ ಮಾಡ್ತಾಯಿದ್ದೆ. ಇದಕ್ಕೋಸ್ಕರ ನಾನು ಒಂದೆರಡು ದಿವಸದ ಹಿಂದೆಯೇ ರಾಗಿನ ನೆನೆಸಿ ಮೊಳಕೆ ಕಟ್ಟಿ ಅದನ್ನು ಚೆನ್ನಾಗಿ ಒಣಗಿಸಿ ತೆಗೆದಿಟ್ಕೊಂಡಿದ್ದೀನಿ. ಸೊ ಎಲ್ಲನೂ ಹುರ್ಕೊಂಡಿದ್ದೀನಿ. ಏನೇನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಚೆನ್ನಾಗಿ ಅನಿಸುತ್ತೆ, ನೀವು ಖಂಡಿತ ಇದನ್ನು ಮಕ್ಕಳಿಗೆ ಆರಾಮಾಗಿ ತಿನ್ನಿಸ್ಬೋದು, ಕೊಡಬಹುದು. ಯಾಕೆಂದರೆ ನನ್ನ ಮಗಳಿಗೆ ಇವಾಗ 7 ತಿಂಗಳು ಕಂಪ್ಲೀಟ್ ಆಗಿದೆ. ಸೊ ನಾನಿವಾಗ ಅವಳಿಗೆ ನಾನು 6 ತಿಂಗಳಿಂದನೇ ನಾನು ಸರಿನ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸೊ ಇದು ಸೆಕೆಂಡ್ ರೌಂಡು, ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಮಾಡಿ ಅವಳು ಚೆನ್ನಾಗಿ ತಿಂತಾಳೆ ಅಂತ ಆದಮೇಲೆ ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ನಾನು ಮಾಡ್ತಾಯಿದ್ದೀನಿ. ಸೊ ಏನೇನೆಲ್ಲ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಚೆಕ್ ಮಾಡಿ.
ಎಲ್ಲನೂ ಹುರಿದಾದ್ಮೇಲೆ ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಷಿನಿಗೆ ಕೊಟ್ಟರೆ ಫೈನ್ ಪೌಡ್ರ್ ಮಾಡಿಕೊಡ್ತಾರೆ. ನೋಡಿ, ನಾನು ಮಿಷಿನ್ಗೆ ಹಾಕಿಸ್ಕೊಂಬಂದಿದ್ದೀನಿ. ಸೊ ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನಾನು ಮಾಡಿಸ್ಕೊಂಬಂದಿದ್ದೀನಿ. ನೀವು ನೋಡಿ, ಮಕ್ಕಳು ದಪ್ಪಗಿದ್ರೂ ಪರವಾಗಿಲ್ಲ ತಿಂತಾರೆ ಅಂದರೆ ಸ್ವಲ್ಪ ತರಿ ತರಿಯಾಗಿ ಮಾಡಿಸಿ, ಇಲ್ಲಾಂದರೆ ಫೈನ್ ಪೌಡ್ರ್ ಬೇಕಂದರೆ ನೋಡಿ ಫೈನ್ ಪೌಡ್ರ್ ಆಗಿದೆ ಅಲ್ವಾ, ಈ ಥರ ಮಾಡಿಸಿದ್ರೆ ಸಾಕು. ಇದನ್ನು ಹಾಲಲ್ಲಿ ಕೂಡ ಮಾಡ್ಬೋದು, ನೀರಲ್ಲಿ ಕೂಡ ಮಾಡ್ಬೋದು. ಮತ್ತು ರುಚಿಗೆ ಬೇಕಾದರೆ ಸ್ವಲ್ಪ ಉಪ್ಪು, ತುಪ್ಪ ಎಲ್ಲವನ್ನು ಸೇರಿಸಿ ಮಕ್ಕಳಿಗೆ ಮಾಡಿ ತಿನ್ನಿಸ್ಬೋದು. ಆ್ಯಂಡ್ ನನ್ನ ಹಳೆ ವಿಡಿಯೋಗಳಲ್ಲಿ ನೀವು ನೋಡಿದ್ರೆ ನಾನು ಸರಿನ ಕೂಡ ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿ ಹಾಕಿದ್ದೀನಿ. ಮಿನಿ ವ್ಲಾಗ್ ಇದೆ, ಸೊ ಅದ್ರಲ್ಲಿ ಕೂಡ ನೀವು ಚೆಕ್ ಮಾಡಿ ಯಾವ ಥರ ಅಂತ. ಆ್ಯಂಡ್ ಫೈನಲ್ ಆಗಿ ಪಾಪುಗೆ ಸರಿ ರೆಡಿಯಾಗಿದೆ. ಇದನ್ನು ನಾನು ದಿವಸದಲ್ಲಿ ಬರೀ ಒನ್ ಟೈಮ್ ಮಾತ್ರ ತಿನ್ನಿಸ್ತೀನಿ, because ಅವಳು ಅನ್ನನ ಚೆನ್ನಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಸೊ ಹಾಗಾಗಿ ಒಂದು ಟೈಮು ನಾನು ಇದನ್ನು ತಿನ್ನಿಸ್ತೀನಿ. ಯೂಶ್ವಲ್ ಆಗಿ ನಾನು ನೈಟ್ ಟೈಮ್ ತಿನ್ನಿಸ್ತೀನಿ, ಒಂದು 6 ಗಂಟೆಯಿಂದ 6:30 ಒಳಗಡೆ ತಿನ್ನಿಸ್ತೀನಿ.
ರಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ರಾಗಿಯಲ್ಲಿ ಕ್ಯಾಲ್ಶಿಯಂ, ಐರನ್ ಇನ್ನಷ್ಟು ಉಪಲಬ್ಧಗಳು ತುಂಬಾ ಇದೆ. ಸೊ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ.
ಆ್ಯಂಡ್ ಮನೇಲಿ ಮಾಡಿದಂಥ ಆಹಾರ ಮಗುಗೆ ತುಂಬಾ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.